ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಸಮೃದ್ಧಿ ಫ್ಯಾಷನ್ ಲೇಡೀಸ್ ಟ್ರೆಂಡ್ಸ್, ಸರ್ಕಾರಿ ಬಸ್ ನಿಲ್ದಾಣದ ರಸ್ತೆ, ಚಿಂತಾಮಣಿ. ನಮ್ಮ ಮಳಿಗೆಯಲ್ಲಿ ವರಮಹಾಲಕ್ಷ್ಮಿ, ಶ್ರೀಕೃಷ್ಣಾಷ್ಟಮಿ ಹಬ್ಬಗಳಿಗೆ ಬೇಕಾದ ರಾಖಿ ಐಟಮ್ಸ್, ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಗೌರಿ ಗಣೇಶನ ಹಬ್ಬಕ್ಕೆ ಬೇಕಾದಂತಹ ಎಲ್ಲ ರೀತಿಯ ಅಲಂಕಾರಿಕ ವಸ್ತುಗಳು, ಜ್ಯುವೆಲರಿ ಐಟಮ್, ಬ್ಯಾಂಗಲ್ ಕಲೆಕ್ಷನ್, ಬಟ್ಟೆಗಳು ಹಾಗೂ ಗಿಫ್ಟ್ ಐಟಮ್ಗಳ ಸಾಮಗ್ರಿಗಳು ದೊರೆಯುತ್ತವೆ. ಇಂದೇ ಭೇಟಿ ನೀಡಿ ಸಮೃದ್ಧಿ ಫ್ಯಾಷನ್ ಲೇಡೀಸ್ ಟ್ರೆಂಡ್ಸ್, ಸರ್ಕಾರಿ ಬಸ್ ನಿಲ್ದಾಣದ ರಸ್ತೆ, ಚಿಂತಾಮಣಿ. ಚಿಂತಾಮಣಿ ನಗರದ ಝಾನ್ಸಿ ರಾಣಿ ಕ್ರೀಡಾಂಗಣದಲ್ಲಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ 79ನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸುದರ್ಶನ್ ಯಾದವ್ ಅವರು ಪಾಲ್ಗೊಂಡು ರಾಷ್ಟ್ರ ಧ್ವಜಾರೋಹಣ ನೆರವೇರಿಸಿ ಸ್ವಾತಂತ್ರ್ಯ ದಿನಾಚರಣೆಯ ಮಹತ್ವದ ಕುರಿತು ಸಂದೇಶ ನೀಡಿ, ಭಾರತಕ್ಕೆ ವ್ಯಾಪಾರಕ್ಕೆಂದು ಬಂದ ಬ್ರಿಟಿಷರು ಕ್ರಮೇಣ ಭಾರತದ ಹಲವು ಪ್ರಾಂತ್ಯಗಳನ್ನು ತಮ್ಮ ವಶಕ್ಕೆ ಪಡೆದು ಆಳ್ವಿಕೆ ಮಾಡುತ್ತಿದ್ದನ್ನು ಖಂಡಿಸಿ, 79 ವರ್ಷಗಳ ಹಿಂದೆ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಡಲು ಹಲವಾರು ಮಹನೀಯರು ಸತತ ಹೋರಾಟ ಹಾಗೂ ತ್ಯಾಗ ಬಲಿದಾನಗಳ ಸಲುವಾಗಿ 1947ರ ಆಗಸ್ಟ್ 15ರಂದು ಸ್ವಾತಂತ್ರ್ಯ ಸಿಕ್ಕಿದ್ದು, ದೇಶದ ಸ್ವಾತಂತ್ರ್ಯಕ್ಕಾಗಿ ದುಡಿದ ಮಹನೀಯರ ತತ್ವ, ಸಿದ್ಧಾಂತ, ಆದರ್ಶ ಗುಣಗಳನ್ನು ಇಂದಿನ ಯುವಜನತೆ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅವರ ಹಾದಿಯಲ್ಲಿ ನಡಿಬೇಕೆಂದರು. ಧ್ವಜಾರೋಹಣದ ನಂತರ ತಹಸೀಲ್ದಾರ್ ಸುದರ್ಶನ್ ಯಾದವ್ರವರು ತೆರೆದ ಜೀಪಿನಲ್ಲಿ ತೆರಳಿ ಪೊಲೀಸ್, ಗೃಹರಕ್ಷಕ, ಎನ್ಸಿಸಿ ಮತ್ತು ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಂದ ಧ್ವಜವಂದನೆ ಸ್ವೀಕಾರ ಮಾಡಿದರು. ನಗರದ ಝಾನ್ಸಿ ಕ್ರೀಡಾಂಗಣದಲ್ಲಿ ನಡೆದ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಪೊಲೀಸ್ ತಂಡ, ಗೃಹರಕ್ಷಕ ದಳ, ಮಹಿಳಾ ಕಾಲೇಜಿನ ಎನ್ಸಿಸಿ ತಂಡಗಳು ಹಾಗೂ ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ನಡೆಸಿಕೊಂಡ ಆಕರ್ಷಕ ಪಥಸಂಚಲನ ಸಾರ್ವಜನಿಕರ ಗಮನ ಸೆಳೆಯಿತು. ತಹಸೀಲ್ದಾರ್ ಸುದರ್ಶನ್ ಯಾದವ್ ಸೇರಿದಂತೆ ಸಮಾರಂಭದಲ್ಲಿ ಉಪಸ್ಥಿತರಿದ್ದ ಗಣ್ಯರು ತಂಡಗಳಿಂದ ಗೌರವವಂದನೆ ಸ್ವೀಕರಿಸಿದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಹಲವರಿಗೆ ಶಾಲು ಹೊದಿಸಿ, ಫಲತಾಂಬೂಲ ನೀಡಿ ಸನ್ಮಾನಿಸಲಾಯಿತು. ಇನ್ನು ವೇದಿಕೆ ಕಾರ್ಯಕ್ರಮದಲ್ಲಿ ಹಲವು ಶಾಲೆಗಳ ವಿದ್ಯಾರ್ಥಿಗಳಿಂದ ಮೂಡಿಬಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡುಗರ ಗಮನ ಸೆಳೆದವು. ಈ ಸಂದರ್ಭದಲ್ಲಿ ಇಒ ಆನಂದ್, ಡಿವೈಎಸ್ಪಿ ಮುರಳೀಧರ್, ಬಿಇಒ ಉಮಾದೇವಿ, ಪೌರಾಯುಕ್ತ ಚಲಪತಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮುನ್ರೆಡ್ಡಿ, ಸಮಾಜದ ಅಧ್ಯಕ್ಷ ಜಯರಾಮ್ ರೆಡ್ಡಿ, ನಗರಸಭೆ ಅಧ್ಯಕ್ಷ ಜಗನ್ನಾಥ್, ಉಪಾಧ್ಯಕ್ಷ ರಾಣಿಯಮ್ಮ ಸೇರಿದಂತೆ ಎಲ್ಲ ನಗರಸಭಾ ಸದಸ್ಯರು, ರೈತರು, ಸಂಘಗಳು ಹಾಗೂ ಕರವೇ ಮುಖಂಡರು, ವಿವಿಧ ಇಲಾಖೆಗಳ ಅಧಿಕಾರಿಗಳು, ಶಾಲಾ ಕಾಲೇಜುಗಳ ಶಿಕ್ಷಕ
ಚಿತ್ರಗಳಿಗೆ ಪುಷ್ಪಾರ್ಚನೆಯನ್ನು ನೆರವೇರಿಸಲಿದ್ದಾರೆ ಮಾನ್ಯ ದಂಡಾಧಿಕಾರಿಗಳು ಹಾಗೂ ತಾಲೂಕು ಮಟ್ಟದ ಅಧಿಕಾರಿ. ಹಲೋ ಹಲೋ, ನಮ್ಮ ಸ್ಟೇಡಿಯಂ ಅಂಗವಾಗಿ ಸಮಸ್ತ ಚಿಂತಾಮಣಿ ತಾಲೂಕಿನ ನಾಗರಿಕರಿಗೆ ಸಂದೇಶವನ್ನು ನೀಡಲಿದ್ದಾರೆ ಮಾನ್ಯ KR Sudarshan Yadav, Karnataka ಆಡಳಿತ ಸೇವೆ, ತಹಶೀಲ್ದಾರ್ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷರು, ಚಿಂತಾಮಣಿ.
ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರ ಆದಂತಹ ಡಾಕ್ಟರ್ MC Sudhakar ಸಾಹೇಬರ ಅಧ್ಯಕ್ಷತೆಯಲ್ಲಿ ಈ ಒಂದು ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು, ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಈ ದಿನ ನಾವು ಏನು ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಒಂದು ಅಂಗವಾಗಿ ಎಲ್ಲ ಪಾಲ್ಗೊಂಡಿದ್ದೀವಿ. ಈ ಒಂದು ದಿನ ಈ ಒಂದು ಸ್ವಾತಂತ್ರ್ಯವನ್ನು ಕೊಡಿಸ್ಲಿಕ್ಕೆ ಅನೇಕ ಮಹಾತ್ಮರು ಹುತಾತ್ಮರಾದರು. ಆ ಒಂದು ಹುತಾತ್ಮರಾದಂತಹ ಹಾಗೂ ಅವರ ತ್ಯಾಗ ಬಲಿದಾನಗಳನ್ನ ನೆನೆಸೋದಕ್ಕೋಸ್ಕರ, ಸ್ಮರಿಸೋದಕ್ಕೋಸ್ಕರ ಈ ದಿನ ನಾವೆಲ್ಲ ಸೇರಿದ್ದೀವಿ. ಏನು ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಒಂದು ಪ್ರಾಮುಖ್ಯತೆ ಅಂತಂದ್ರೆ, 200 ವರ್ಷಗಳ ಕಾಲ ನಮ್ಮನ್ನು ಆಳ್ವಿಕೆ ನಡೆಸಿ ನಮ್ಮ ಮಧ್ಯೆ ಜಾತಿಗಳನ್ನು ತಂದು, ಧರ್ಮಗಳನ್ನು ತಂದು, ನಮ್ಮ ಸಮಾಜವನ್ನ ನುಚ್ಚು ನೂರು ಮಾಡಿ ಒಡೆದು ಆಳುವ ತಂತ್ರವನ್ನು ಅಳವಡಿಸಿಕೊಂಡು ಏನು ನಮ್ಮನ್ನ 200 ವರ್ಷಗಳ ಕಾಲ ನಮ್ಮನ್ನು ಶೋಷಿತರನ್ನಾಗಿ ನೋಡಿದ್ರು. ಆ ಒಂದು ಬ್ರಿಟಿಷರ ಕಪಿಮುಷ್ಟಿಯಿಂದ ಈ ದಿನ ನಾವು ಹೊರಬಂದಿದ್ದೀವಿ. ಈ ಒಂದು ಹೊರಬಂದಿರುವಂತಹ ಒಂದು ಸ್ವೇಚ್ಛಾಚಾರ, ಒಂದು ಸ್ವಾತಂತ್ರ್ಯವನ್ನ ನೆನೆಸ್ಕೊಳ್ಳೋದಕ್ಕೋಸ್ಕರ ಈ ದಿನ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನ ಮಾಡ್ತಾ ಇದ್ದೀವಿ. ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಏನು ಸ್ವಾತಂತ್ರ್ಯಕ್ಕೆ ಭಾರತಕ್ಕೆ ಸ್ವಾತಂತ್ರ್ಯ ಬಂತು, ಅನೇಕ ಚಳುವಳಿಗಳು, ಅನೇಕ ಹೋರಾಟಗಳು, ಅನೇಕ ಜನ ತಮ್ಮ ತ್ಯಾಗ ಬಲಿದಾನಗಳನ್ನ ಮಾಡಿದ್ದಾರೆ. ಕ್ವಿಟ್ ಇಂಡಿಯಾ ಚಳುವಳಿ ಆಗಿರ್ಬೋದು, ಅಸಹಕಾರ ಚಳುವಳಿ ಆಗಿರ್ಬೋದು, 1857ರ ಸಿಪಾಯಿ ದಂಗೆಯಿಂದ ಹಿಡಿದು 1947ರವರೆಗೆ ಸತತವಾಗಿ ನಡೆಸಿದಂಥ ಒಂದು ಹೋರಾಟದ ಪ್ರತಿಫಲವಾಗಿ ಈ ದಿನ ನಾವು ಇಷ್ಟು ಸ್ವಚ್ಛವಾಗಿ, ಇಷ್ಟು ಸ್ವಚ್ಛಂದವಾಗಿ ಒಂದು ಸ್ವಾತಂತ್ರ್ಯವನ್ನು ಪಡ್ಕೊಂಡು ನಮ್ಮ ಏನು ಸಂವಿಧಾನವನ್ನ ನಮಗೆ ನಾವೇ ಅರ್ಪಣೆ ಮಾಡಿಕೊಂಡು ಈ ದಿನ ಬದುಕ್ತಾ ಇದ್ದೀವಿ. ಈ ಒಂದು ಸ್ವಾತಂತ್ರ್ಯಕ್ಕೆ ಕರ್ನಾಟಕ ರಾಜ್ಯದಿಂದ ಕೂಡ ಅತ್ಯಂತ ಪ್ರಮುಖ ಕೊಡುಗೆಗಳಿದೆ. ಕರ್ನಾಟಕ ರಾಜ್ಯದ ಅಂದ ತಕ್ಷಣ ನಮಗೆ ಮೊಟ್ಟ ಮೊದಲಿಗೆ ಜ್ಞಾಪಕ ಬರುವಂತ ವಿಚಾರ ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದೇ ಪ್ರಖ್ಯಾತಿ ಪಡೆದು, ಪ್ರಖ್ಯಾತಿ ಅನ್ನೋದಕ್ಕಿಂತ ಕುಖ್ಯಾತಿ ಅನ್ನೋ ಪದನ ಹೇಳಬೇಕಾಗುತ್ತೆ. ಕುಖ್ಯಾತಿಯನ್ನ ಪಡೆದಂತ ವಿದುರಾಶ್ವತ್ಥ ಒಂದು ಘಟನೆ ಏನಿದೆ ಅದನ್ನ ನಾವು ಎಂದಿಗೂ ಮರಿಬಾರದು. ಯಾಕೆ ಅಂದ್ರೆ ಆ ಒಂದು ಘಟನೆಯಲ್ಲಿ ನಡೆದಂತಹ ಒಂದು ಮಾರಣ ಹೋಮ, ಅವ್ರು ಮಾಡಿರುವಂತ ಬಲಿದಾನಗಳಿಂದಾನೇ ಈ ದಿನ ನಾವು ಸ್ವಾತಂತ್ರ್ಯವನ್ನು ಪಡ್ಕೊಂಡಿದ್ದೀವಿ. ಅದೇ ರೀತಿ ಈಸೂರಿನಲ್ಲಿ ನಡೆದಿರುವಂತಹ ಚಳವಳಿ ಆಗಿರ್ಬೋದು, ಅದೇ ರೀತಿ ಕೆಲವು ಬೆಂಗಳೂರಿಂದ ಹಿಡಿದು ಏನು ಬೆಳಗಾವಿಯವರೆಗೆ ಅನೇಕ ಕಡೆ ಒಂದು ಹೋರಾಟಗಳನ್ನ ನಡೆಸಿ ಸಕ್ರಿಯವಾಗಿ ಪಾಲ್ಗೊಂಡು ತಮ್ಮನ್ನು ತಾವೇ ಜೈಲುಗಳಿಗೆ ಅಟ್ಟಿಸ್ಕೊಂಡು ಒಂದು ಹೋರಾಟವನ್ನ ಪಡೆದಿರುವಂತಹ ಒಂದು ಕೀರ್ತಿ ನಮ್ಮ ಕರ್ನಾಟಕ ರಾಜ್ಯಕ್ಕೂ ಕೂಡ ಸಲ್ಲಬೇಕು. ಕಿತ್ತೂರು ರಾಣಿ ಚೆನ್ನಮ್ಮ ಆದಿಯಾಗಿ ಅಬ್ಬಕ್ಕ ರಾಣಿಯಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಒಂದು ಬಲಿದಾನ, ಇವೆಲ್ಲವನ್ನು ಕೂಡ ಈ ದಿನ ನಾವು ನೆನೆಸ್ಕೊಳ್ಳೇಬೇಕು. ಮುಂದಿನ ಪೀಳಿಗೆಗೆ ನಾವು ಯಾಕೆ ಈ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ, ಇದು ಮುಂಚೆ ನಮ್ಗೆ ಯಾವ ರೀತಿ ನಮ್ಮ ಒಂದು ಜೀವನ ಇತ್ತು, ಸ್ವಾತಂತ್ರ್ಯ ಬಂದಾದ ನಂತರ ಈಗ 79ನೇ ಸ್ವಾತಂತ್ರ್ಯ ದಿನಾಚರಣೆ, ಈ 79 ವರ್ಷಗಳಲ್ಲಿ ಏನೇನು ಬದಲಾವಣೆ ಕಂಡಿದ್ದೀವಿ, ಸಮಾಜ ಎಷ್ಟು ಬದಲಾವಣೆ ಆಗಿದೆ, ವಿದ್ಯಾಭ್ಯಾಸ, ಶಿಕ್ಷಣ, ಆರ್ಥಿಕತೆ ಎಲ್ಲದರಲ್ಲೂ ಕೂಡ ಎಷ್ಟೊಂದು ಬದಲಾವಣೆ ಆಗಿದೆ. ಈ ಎಲ್ಲ ಬದಲಾವಣೆಗಳಿಗೆ ಮೂಲ ಬಂದ್ಬಿಟ್ಟು ನಮಗೆ ದೊರಕಿರುವಂತ ಸ್ವಾತಂತ್ರ್ಯ ಎನ್ನುವುದನ್ನ ಯಾವತ್ತೂ ಮರಿಬಾರ್ದು. ಮುಖ್ಯವಾಗಿ ಮಕ್ಕಳಿಗೆ ದಯವಿಟ್ಟು ಪೋಷಕರು, ಶಿಕ್ಷಕರು ತಮ್ಮ ತಮ್ಮ ಒಂದು ಪರ್ಸನಲ್ ಕೆಪಾಸಿಟಿಯಲ್ಲಿ ಅವರಿಗೆ ಮಾಹಿತಿಯನ್ನು ಕೊಡಬೇಕು. ಯಾಕೆ ಅಂತಂದ್ರೆ ಇತಿಹಾಸವನ್ನು ಅರಿಯಲಾರದವ ಇತಿಹಾಸವನ್ನು ಸೃಷ್ಟಿಸಲಾರ. ಇತಿಹಾಸ ನಮಗೆ ಅನೇಕ ಪಾಠಗಳನ್ನ ಹೇಳ್ಕೊಟ್ಟಿದೆ. ಆ ಪಾಠಗಳನ್ನ ನೆನೆಸ್ಕೊಂಡ್ರೆ ಮತ್ತೆ ನಾವು ಅಂಧಕಾರಕ್ಕೆ ಹೋಗುವಂಥದ್ದು ಖಚಿತ ಅನ್ನುವಂಥ ಮಾಹಿತಿನ ಕೂಡ ಈಗ ತಾವು ಮಕ್ಕಳಿಗೆ ತಿಳಿಸ್ಕೊಡ್ಬೇಕು.
ಶಿಲ್ಪಾ ವಿದ್ಯಾಸಂಸ್ಥೆ. ಈಗ ನಿಮ್ಗೆ ಆಗ್ಲೇ ಗೊತ್ತಿದೆ ಯಾವ್ಯಾವ ತಂಡಕ್ಕೆ ಬಂದಿದೆ. ದಯವಿಟ್ಟು ಒಬ್ಬೊಬ್ಬರಾಗಿ ವೇದಿಕೆ ಹತ್ರ ಬಂದ್ಬಿಡಿ ಬೇಗ. ಲಿಟಲ್ ಆರ್ಟ್ಸ್ ದರ್ಜೆ ಕಾಲೇಜ್ NCC ತಂಡ. ನೂತನ್ ಸರ್.
ಸಿರಿಯಾಗು ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಭಾರತ ದೇಶದ ಬಡವರ ಕಂಪನಿ ಉಳಿಸುವ ನಾಯಕ ನೀನಾಗು. ಭಾರತ ದೇಶದ ಬಡವರ ಕಂಪನಿ ಉಳಿಸುವ ನಾಯಕ ನೀನಾಗು. ಭಾರತೀಯರ ವಿಶ್ವ ಪ್ರೇಮವ ಉಳಿಸುವ ಜ್ಞಾನಿ ನೀನಾಗು. ಭಾರತೀಯರ ಭವ್ಯ ಭವಿಷ್ಯವ ಬೆಳಗುವ ವಿಜ್ಞಾನಿ ನೀನಾಗು. ಬೆಳಗುವ ವಿಜ್ಞಾನಿ ನೀನಾಗು. ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು.